ನೋಡುವಂತೆ ಮತ್ತೆ ಹೂದು ಅಂತ ಮತ್ತೆ ರೆಡಿ ಆಗುವ ಅಂತ್ಯ ಅವ್ನು ಎಷ್ಟು ಟಾರ್ಚರ್ ಕೊಟ್ಟಿದ್ದೆ ಮೂರು ವರ್ಷ ಅಂತ ನಾನೇ ಚೆನ್ನಾಗಿ ಗೊತ್ತು ಹೋದ ವೇಯ್ಟ್ ಕಡಿಮೆ ಮಾಡೋದು ಬರೋದು ಹೆಂಗಯ್ಯ ಇದೆಲ್ಲ ಸಾಧ್ಯ ನಿನಗೆ ಹಾಂ ನಿನ್ನೆ ನೋಡ್ರೆ ನನಗೆ ಭಯ ಆಗುತ್ತೆ ಸುಮ್ಮನೆ ಹಿಂಗೆ ಅಂದರೆ ಬಿಡ್ತೀನಿ ನಾನು ಇವಾಗ ಆದರೆ ಪೋಟನಲ್ ವೆರಿ ಆರ್ಡ್ ವರ್ಕಿಂಗ್ ಹುಡುಗ ನಾನು ಗೊತ್ತಿರೋದು ಏನಂದರೆ ತುಂಬ ಕಷ್ಟಪಡ್ತೇನೆ ಸಿನಿಮಾ ಮಾಡೋದಕ್ಕೆ ಅವ್ನಿಗೇನೋ ಒಂದು ಆಸೆ ಸಿನಿಮಾ ಹಿಂಗಿರಬೇಕು ಹಂಗಿರಬೇಕು ಅನ್ನೋ ಆ್ಯಂಡ್ ಒಂದು ಸಿನಿಮಾಗೆ ಡೆಡಿಕೇಟ್ ಮಾಡೋದಿದೆಯಲ್ಲ ಒಬ್ಬ ವ್ಯಕ್ತಿ ತ್ರೀ ಇಯರ್ಸ್ ಒಂದೇ ಸಿನಿಮಾ ಮಾಡ್ತೀನಿ ನಾನು ಎಲ್ಲರಿಗೂ ಬೇರೆ ಸಿನಿಮಾ ಮಾಡಲ್ಲ ಅನ್ನೋದು ಅಷ್ಟು ಸುಲಭವಾದ ವಿಷಯಗಳು ಅಲ್ಲ ಅದು ಅದು ಇರೋ ಟೈಮಲ್ಲಿ ಬಿಝಿ ಇರೋ ಟೈಮಲ್ಲಿ ವೆನ್ ಯು ಕ್ಯಾನ್ ಸೈನ್ ತ್ರೀ ಫಿಲಿಮ್ಸ್ ನಾನು ಒಂದು ಸಿನಿಮ್ ಸಾಕು ಅಂತ ಇರ್ತಾನಲ್ಲ ಅದು ಅವನ ಡೆಡಿಕೇಶನ್ ಹೇಳ್ಕೊಡುತ್ತೆ ಪ್ಲಸ್ ಅವ್ನು ಎಷ್ಟು ಬೇಗ ವೆಯ್ಟ್ ಪ್ರದರ್ಶನ್ ಎಷ್ಟು ಬೇಗ ಇಳಿತಾನೆ ಅಂದರೆ ಬಲೂನ್ ಊದ್ದಂಗೆ ಹಾಂ ಅದು ಹೆಂಗೆ ಸಾಧ್ಯ ನನಗಂತೂ ಗೊತ್ತಿಲ್ಲ ಅವ್ನು ನೋಡ್ರೆ ನಾವು ಇದಂಗೆ ಅದೇ ಥರ ಅದಕ್ಕೆ ವ್ಯತ್ಯಾಸ ಮಾಡಿಕೊಡಿದ್ದು ಇಳಿಸೋದು ಅಂಥದ್ದು ಏನಾದ್ರು ಹೇಳ್ಕೊಟ್ರೆ ನಮಗೂ ಇದು ವ್ಯವಸ್ಥೆ ಇವಳ ಏನು ಬಿಟ್ಟರೆ ಟಾರ್ಚರ್ ಮಾಡಾಕ್ಬಿಡ್ತಾಳೆ ಹಿಂಗೆ ನೆಚ್ಚಿನ